ನಮಸ್ತೆ ಸ್ನೇಹಿತರೆ, welcome back to my channel. ಈ ದಿನದ ವಿಡಿಯೋದಲ್ಲಿ ಕುಬೇರ ದೀಪ ಅಥವಾ ವಾಸ್ತು ದೀಪವನ್ನು ಯಾವ ದಿನ, ಯಾವ ವಾರ ಮತ್ತು ಯಾವಾಗ ಹಚ್ಚಬೇಕು, ಹೇಗೆ ಹಚ್ಚಬೇಕು, ಯಾವ ಎಣ್ಣೆ ಬಳಸಬೇಕು ತುಂಬ ಜನ ಕಾಮೆಂಟಲ್ಲಿ ಕೇಳಿದ್ದೀರಾ. ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ಮೊದಲಿಗೆ ವಾಸ್ತು ದೀಪ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ವಾಸ್ತು ದೀಪ ಅಂದರೆ ಆಮೆ ದೀಪ, ವಾಸ್ತು ದೀಪ, ಕುಬೇರ ದೀಪ, ಇದು ಮೂರು ಕೂಡ ಒಂದೇ, ಇದರಲ್ಲಿ ಡಿಫ್ರೆನ್ಸ್ ಇಲ್ಲ. ಆಮೆ ದೀಪ, ವಾಸ್ತು ದೀಪ ಬರೋದು ಆದಷ್ಟು ಹಿತ್ತಾಳೆಯಲ್ಲಿ ಬರುತ್ತೆ ಅಥವಾ ಬೆಳ್ಳಿಯಲ್ಲಿ ಸಿಗ್ಬೋದು. ಎರಡು ಲೋಹ ಬಿಟ್ಟರೆ ಮಣ್ಣಿನಲ್ಲಿ, ಸ್ಟೀಲಲ್ಲಿ ಸಿಗೋದಿಲ್ಲ. ಆದಷ್ಟು ಸ್ಟೀಲ್ ದೀಪ ಬೇಡವೇ ಬೇಡ. ಹಿತ್ತಾಳೆಯಲ್ಲಿ ಸಿಗೋದ್ರಿಂದ ನೀವು ತುಂಬ ಚೆನ್ನಾಗಿ ಎಲ್ಲ ಕಡೆ ಸಿಗುತ್ತೆ, ಇದು ಅವೈಲೇಬಲ್ ಇದೆ. ಹಾಗಾಗಿ ಹಿತ್ತಾಳೆ ದೀಪವನ್ನು ಬಳಸ್ಬೋದು. ಆಮೆಯ ಬೆನ್ನ ಮೇಲೆ ಇರುವಂತಹ ದೀಪವನ್ನು ನಾವು ಈ ಕುಬೇರ ದೀಪ ಅಥವಾ ವಾಸು ದೀಪ ಅಥವಾ ಆಮೆ ದೀಪ ಅಂತಲೂ ಕೂಡ ಕರಿತೀವಿ. ಇದನ್ನು ನೀವು ಯಾವ ದಿನ ಹಚ್ಚಬೇಕು ಅಂತ ಹೇಳಿದ್ರೆ, ನಮಗೆ ಶ್ರಾವಣ ಮಾಸದಲ್ಲಿ ಅಥವಾ ಆಷಾಢದಲ್ಲಿ ಶುರು ಮಾಡೋರು ಆಷಾಢದಲ್ಲೂ ಶುರು ಮಾಡ್ಬೋದು. ಆಷಾಢ ಆಲ್ರೆಡಿ ಆಗೋಗಿರೋದ್ರಿಂದ ನೀವು ಶ್ರಾವಣ ಮಾಸದ, ಇದುವರೆಗೂ ಕುಬೇರ ದೀಪವನ್ನು ಹಚ್ಚಿಲ್ಲ ಅನ್ನೋರು ಶ್ರಾವಣ ಮಾಸದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಸ್ಟ್ ಶ್ರಾವಣ ಮಾಸ ಶುಕ್ರವಾರ ನಾಗಪಂಚಮಿ ಇದೆ. ಆ ದಿನ ನಿಮಗೆ ಶುಕ್ರವಾರ ಗೌರಿ ವ್ರತ ಇದೆ. ಆ ದಿನ ನೀವು ಬೆಳಿಗ್ಗೆ ಅಥವಾ ಸಂಜೆ ಎರಡು ಟೈಮಲ್ಲಿ ನಿಮಗೆ ಯಾವ ಟೈಮ್ ಅವೈಲಬಲ್ ಆಗುತ್ತೋ ಆ ಟೈಮಲ್ಲಿ ನೋಡಿಕೊಂಡು ಹಚ್ಚಿ. ಬೆಳಗ್ಗೆ ಹಚ್ಚೋರಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಟೈಮ್ ನೋಡೋ ಹಾಗಿಲ್ಲ, ಐದರಿಂದ ಒಂಬತ್ತು ಗಂಟೆಯ ಒಳಗೆ. ಸಂಜೆ ಆದರೆ ಐದು ಗಂಟೆಯಿಂದ ಏಳು ಗಂಟೆಯ ಒಳಗಡೆ ನೀವು ದೀಪವನ್ನು ಹಚ್ಚಬಹುದು. ಈ ರೀತಿ ದೀಪವನ್ನು ಹಚ್ಚಬೇಕು. ಆಯಿಲ್ ಕೇಳಿದ್ದೀರಾ, ಜೋಡು ಬತ್ತಿಗಳನ್ನೇ ಹಾಕಬೇಕು ಒಂದು. ಎರಡನೇದು ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ತುಪ್ಪ, ಮೂರಲ್ಲಿ ಯಾವ ಆಯಿಲನ್ನು ಕೂಡ ಬಳಸ್ಬೋದು. ಮುಖ ಮಾತ್ರ ಅಂದರೆ ದೀಪದ ಕುಡಿ ಭಾಗ, ಮುಂಭಾಗ ಅದು ಉತ್ತರ ದಿಕ್ಕಿಗೆ ಪೂರ್ವ ದಿಕ್ಕಿಗೆ ಇರು ಮುಖ ಮಾಡಿರಬೇಕು. ನಂತರ ನೀವು ಯಾವ ಪೀಠದಲ್ಲಿ ಕೂರಿಸ್ತೀರ ಆ ಪೀಠವನ್ನು ಒರೆಸ್ಕೊಂಡು, ಗಂಗೆಯಲ್ಲಿ ಒರೆಸ್ಕೊಂಡು ಅದರ ಮೇಲೆ ನೀವು ಕುಬೇರ ರಂಗೋಲಿಯನ್ನು ಹಾಕಿ ಆ ಕುಬೇರ ರಂಗೋಲಿಯನ್ನು ನಾಲ್ಕು ಕಡೆ ನಾಲ್ಕು ಎಳೆ ರಂಗೋಲಿಯಿಂದ ಬಂಧನ ಮಾಡಬೇಕು. ಆದಷ್ಟು ರಂಗೋಲಿ ಬಿಡಿಸೋರು ಈ ಕಲ್ಲಿನ ರಂಗೋಲಿ ಬರುತ್ತಲ್ಲ, ಅದನ್ನು ದಯವಿಟ್ಟು ಬಳಸಬೇಡಿ. ಅಕ್ಕಿ ಹಿಟ್ಟಿಗೆ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಮಿಕ್ಸ್ ಮಾಡಿಕೊಂಡು, ಅಂದರೆ ಮಿಕ್ಸ್ ಮಾಡಿ ಅದನ್ನು ನೀವು ಬಳಸಿದ್ರೆ ಬಹಳ ಶ್ರೇಷ್ಠ. ಬ ನಂತರ ಶ್ರೀಮ್ ಎಂಬುವ ಅಕ್ಷರವನ್ನು ನಾಲ್ಕು ಕಡೆ ಬಂಧನ ಮಾಡಬೇಕು. ಆ ಗ್ಯಾಪ್ ಇದೆ ನೋಡಿ, ಅಲ್ಲಿ ಬಂಧನ ಮಾಡಿ ನಾನು ತೋರಿಸ್ತಿದ್ದೀನಿ ನೋಡಿ ವಿಡಿಯೋದಲ್ಲಿ. ಇದೇ ಪ್ರೊಸೆಸರನ್ನು ಫಾಲೋ ಮಾಡಬೇಕು. ನೆಲದ ಮೇಲೆ ನೀವು ರಂಗೋಲಿ ಬಿಡ್ತಿದ್ದಾರ ಅಂದರೆ ಆ ರಂಗೋಲಿಯ ಮೇಲೆ ಒಂದು ಮಣೆ ಇಡಬೇಕು. ನಾನು ಮಣೆಯ ಮೇಲೆ ಇಡೋದ್ರಿಂದ ನಾನು ಡೈರೆಕ್ಟಾಗಿ ಪ್ಲೇಟ್ ಇಡ್ತಾ ಇದ್ದೀನಿ. ನಾನು ತೋರಿಸ್ತಾ ಇರೋದು ಡೆಮೋ, ಮತ್ತು ನಾನು ಪೂಜೆ ಮಾಡ್ತಾ ಇಲ್ಲ. ನಂತರ ನಾಲ್ಕು ಭಾಗಕ್ಕೂ ಅಂದರೆ ರಂಗೋಲಿಯ ಮಧ್ಯದಲ್ಲಿ ನಾಲ್ಕು ಭಾಗಕ್ಕೂ ಕುಂಕುಮ ಹಾಕಬೇಕು. ಕೆಂಪು ಬಣ್ಣದ ಕುಂಕುಮ ಹಾಕಿ ನಂತರ ಸುತ್ತ ಅರಿಶಿಣ ಹಾಕಿ ಶ್ರೀಮ್ ಅಂತ ಬರೆದಿದ್ರಲ್ಲ ನಾಲ್ಕು ಕಡೆ, ಅದನ್ನು ಬಲಭಾಗದಿಂದಲೇ ಬರಬೇಕು. ಅರಿಶಿಣ, ಕುಂಕುಮ, ಗಂಧ, ಅರಿಶಿಣ, ಕುಂಕುಮ, ಅಕ್ಷತೆ ಮತ್ತು ಕೆಂಪು ಹೂವು. ಕುಬೇರನ ಪೂಜೆಗೆ ನೀವು ಕೆಂಪು ಹೂವು ಬಳಸಿದ್ರೆ ಬಹಳ ಶ್ರೇಷ್ಠ. ಲಕ್ಷ್ಮೀ ಪೂಜೆ, ಕುಬೇರ ಪೂಜೆಗೆ ನೀವು ಬಿಳಿ ಮತ್ತು ಕೆಂಪು ಹೂವು ಬಳಸ್ಬೋದು, ಬಹಳ ಒಳ್ಳೆಯದು. ನೋಡಿ, ಈ ರೀತಿ ಕೆಂಪು ಹೂವನ್ನು ದಾಸವಾಳ ಆದರೂ ಪರವಾಗಿಲ್ಲ, ಗುಲಾಬಿ ಹೂವಾದರೂ ಪರವಾಗಿಲ್ಲ, ರೆಡ್ ಆಗಿರಬೇಕು.
ಈ ರೀತಿ ಹಾಕಿ ಮಧ್ಯದಲ್ಲಿ ಒಂದು ಹೂವಿಟ್ಟು ನಂತರ ಒಂದು ಪ್ಲೇಟ್ ಮೇಲೆ ನೀವು ಅಂದರೆ ಒಂದು ಹಿತ್ತಾಳೆ ಪ್ಲೇಟ್ ತೊಗೊಳ್ಳಿ. ಅಂದರೆ ರಂಗೋಲಿ ಬರಲ್ಲ ಅನ್ನೋರು ಈ ರೀತಿ ಪೇಪರಲ್ಲಿ ಬಿಡಿಸಿ ಅದ್ರ ಮೇಲೆ ನೀವು ಪ್ಲೇಟ್ ಇಡ್ಬೋದು, ತೊಂದರೆ ಇಲ್ಲ. ಆದರೆ ಅಕ್ಕಿಯ ಒಳಗಡೆ ರಂಗೋಲಿ ಇಡೋಕ್ಕೆ ಹೋಗಬೇಡಿ, ಅದು ಭಾಳ ತಪ್ಪು. ಆ ದೀಪದ ಆಯಿಲೆಲ್ಲ ಬಂದು ಅದೆಲ್ಲ ರಂಗೋಲಿ ಎಲ್ಲ ಅಳಿಸೋಗ್ಬಿಡುತ್ತೆ. ಅದಕ್ಕೋಸ್ಕರ ನಂತರ ನಾನು ಮಣಿಯ ಮೇಲೆ ರಂಗೋಲಿ ಹಾಕಿ ನಂತರ ನೋಡಿ ಈ ರೀತಿ ದಯವಿಟ್ಟು ಇಡೋಕ್ಕೆ ಹೋಗಬೇಡಿ. ಇದರಿಂದ ಆಯಿಲೆಲ್ಲ ಅದು ಲೀಕೇಜ್ ಆಗಿ ಗಲೀಜಾಗೋಗ್ಬಿಡುತ್ತೆ, ದೀಪ ಎಲ್ಲ ಅಕ್ಕಿ ಎಲ್ಲ ಗಲೀಜಾಗೋದು. ಅದು ಅಕ್ಕಿಯನ್ನು ನೀವು ನೈವೇದ್ಯಕ್ಕೆ ಬಳಸ್ಕೋಬೇಕು. ನೆಕ್ಸ್ಟ್ ಡೇ ಶುಕ್ರವಾರ ಹಚ್ಚೋರು ಹಚ್ಚೋರು ಶನಿವಾರ ನೀವು ನೈವೇದ್ಯಕ್ಕೆ ಬಳಸ್ಕೋಬೇಕು. ಶನಿವಾರ ಹಚ್ಚೋರು ನೀವು ಭಾನುವಾರ ಅಥವಾ ಸೋಮವಾರಕ್ಕೆ ನೀವು ದೇವರ ವಾರ ಮಾಡ್ತೀರಾ, ಆವಾಗ ನೈವೇದ್ಯಕ್ಕೆ ಅಕ್ಕಿಯನ್ನು ಬಳಸ್ಕೋಬೇಕು. ಪ್ರತಿ ವಾರನೂ ಕೂಡ ಅಕ್ಕಿ ಚೇಂಜ್ ಮಾಡಬೇಕು, ಪ್ರತಿ ವಾರನೂ ಕೂಡ ಅಕ್ಕಿ ಚೇಂಜ್ ಮಾಡಬೇಕು. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಇಟ್ಕೊಂಡು ಅದರಲ್ಲಿ ಶ್ರೀಮ್ ಅಂತ ಬರೆದು ನಾಲ್ಕು ಕಡೆನೂ ಕೂಡ ನೀವು ಒಂದೊಂದು ಡಾಟ್ ಇಡಬೇಕು. ನೋಡಿ ಈ ರೀತಿ ನಾಲ್ಕು ಕಡೆ ಒಂದೊಂದು ಡಾಟ್ ಇಟ್ಟು ನಂತರ ನೀವು ಅದ್ರ ಮೇಲೆ ಡೈರೆಕ್ಟಾಗಿ ದೀಪವನ್ನು ದಯವಿಟ್ಟು ಇಡಬೇಡಿ. ಅದ್ರ ಕೆಳಗೆ ಮೇಲ್ಗಡೆ ಒಂದು ಪ್ಲೇಟನ್ನು ಇಟ್ಟು ಪ್ಲೇಟಿನ ಒಳಗಡೆ ನೀವು ದೀಪವನ್ನು ಇಡಿ. ಒಂದು ಚಿಟಿಕೆಯಷ್ಟು ಅಕ್ಷತೆಯನ್ನು ಹಾಕಿ ನಂತರ ಇಡಿ. ದೀಪಕ್ಕೆ ಅಲಂಕಾರ, ಇದು ಪ್ಲೇಟ್ಗೆ ಅಲಂಕಾರ ಮಾಡ್ಕೊಳೋರು ಅರಿಶಿನ, ಕುಂಕುಮ, ಕೆಂಪು ಹೂವಿಂದ ಅಲಂಕಾರ ಮಾಡ್ಬೋದು. ನೋಡಿ ಈ ರೀತಿ ದಯವಿಟ್ಟು ದೀಪವನ್ನು ಇಡಬೇಡಿ. ಅಕ್ಕಿ ಎಲ್ಲ ಆಯಿಲ್ ಆಗಿಬಿಡುತ್ತೆ, ಅಥವಾ ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ ಎಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಆಗ್ಬಿಡುತ್ತೆ. ಈ ರೀತಿ ನೀವು ಪ್ಲೇಟ್ ಇಡೋದ್ರಿಂದ ಆ ಪ್ಲೇಟಲ್ಲಿ ಇರುತ್ತೆ, ಅದನ್ನು ತಗೊಂಡೋಗಿ ನೀವು ತುಳಸಿ ಕಟ್ಟೆಗೆ ಅಕ್ಷತೆಯನ್ನೆಲ್ಲ ಹಾಕ್ಬೋದು. ಅದಕ್ಕೋಸ್ಕರ ಒಂದು ಪ್ಲೇಟನ್ನು ಅಕ್ಕಿ ಮೇಲ್ಗಡೆ ಪ್ಲೇಟ್ ಸ್ಟ್ರೀಮ್ ಅಂತ ಬರೀಬೇಕು, ನಾಲ್ಕು ಕಡೆ ಡಾಟ್ ಇಡಬೇಕು, ಪ್ಲೇಟ್ ಇಡಬೇಕು. ಪ್ಲೇಟಿನ ಒಳಗಡೆ ಒಂದು ಚಿಟಿಕೆ ಅಕ್ಷತೆ ಹಾಕಿ ಅದ್ರ ಮೇಲೆ ನೀವು ಆಮೆ ದೀಪವನ್ನು ಇಡಬೇಕು. ದೀಪಕ್ಕೆ ಕೊಬ್ಬರಿ ಎಣ್ಣೆ, ತುಪ್ಪ ಅಥವಾ ಶೇಂಗಾ ಎಣ್ಣೆ ಎರಡು ಜೋಡು ಬತ್ತಿಗಳನ್ನು ಎರಡೂ ಕೂಡ ಸೇರಿಸ್ಬಿಟ್ಟು ಒಂದು ಬತ್ತಿ ಮಾಡಿ ಹಾಕಬೇಕು. ನಾನು ರಂಗೋಲಿಯನ್ನು ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇರಬೇಕು ರಂಗೋಲಿ ಅಂತ. ನೋಡಿ ಈ ರೀತಿ ಇದೆ. ನಂತರ ನೀವು ಆಯಿಲನ್ನು ಹಾಕಿ ದೀಪದ ಮುಂಭಾಗಕ್ಕೆ ನೀವು ಕೆಲವರು ಏನು ಮಾಡ್ತೀರಾ, ದೀಪವನ್ನು ಹಚ್ಚುವಾಗ ಬೆಂಕಿ ಕಡ್ಡಿಯನ್ನು ಬಳಸ್ಕೊಂಡು ಡೈರೆಕ್ಟಾಗಿ ದೀಪವನ್ನು ಹಚ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ದೀಪವನ್ನು ಹಚ್ಚೋದಾದರೆ ನೀವು ಒಂದು ಸಣ್ಣ ಪ್ರಣತಿಯನ್ನು ಹಚ್ಕೊಂಡು ಆ ಪ್ರಣತಿಯಿಂದ ನೀವು ದೀಪವನ್ನು ಹಚ್ಚಬೇಕು ಒಂದು. ಎರಡನೇದು, ಫಸ್ಟು ದೀಪಕ್ಕೆ ಎಲ್ಲ ದೀಪ ಹಚ್ಚೋಕ್ಕಿಂತ ಮುಂಚೆನೇ ಅರಿಶಿನ, ಕುಂಕುಮ, ಗಂಧ, ಅಕ್ಷತೆ ಎಲ್ಲ ರೆಡಿ ಮಾಡಿ ಹೂವೆಲ್ಲ ಇಟ್ಟು ಅಥವಾ ದಿ ಇದೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ದೀಪ ಹಚ್ಚಿ ಆಮೇಲೆ ಹೂ ಬಿಡ್ತೀರಾ. ದಯವಿಟ್ಟು ಹಾಗೆ ಮಾಡಬೇಡಿ. ದೀಪವನ್ನು ಹಚ್ಚಿ ನಂತರವೇ ನೀವು ಗಂಧ, ಅರಿಶಿನ, ಕುಂಕುಮ, ಅಕ್ಷತೆನ ತೋರಿಸ್ತದೆ ನೋಡಿ. ದೀಪವನ್ನು ಈ ರೀತಿ ಹಚ್ಬೇಕು ಯಾವತ್ತೂ. ಈ ರೀತಿ ಒಂದು ಬತ್ತಿ ಹಚ್ಕೊಂಡು ಏಕಾರ್ತಿಲಿ ಅದರಲ್ಲಿ ಹಚ್ಕೋಬೇಕು. ಅರಿಶಿನ, ಕುಂಕುಮ, ಗಂಧ ಎಲ್ಲ ಅಕ್ಷತೆ ರೆಡಿ ಮಾಡಿಕೊಂಡು ಯಾವತ್ತೂ ದೀಪ ಹಚ್ಚಬೇಡಿ. ದೀಪ ಹಚ್ಚಿ ಆದಮೇಲೆ ನೀವು ಗಂಧ, ಹರಿದ್ರ ಚೂರ್ಣ, ಸಿಂಧೂರ ಚೂರ್ಣ, ಅರ್ಕ ಅಂದರೆ ಕೇಸರಿ ಅಂತ ಹೇಳ್ತೀವಲ್ಲ ಅದನ್ನೆಲ್ಲ ಹಚ್ಚೋರಿದ್ರೆ ಹಚ್ಚಿ, ಚಂದ್ರಾರ್ಕ ಅಂತ ಹೇಳ್ತೀವಿ ಅದನ್ನು ಹಚ್ಚಿ ಅಕ್ಷತೆ ಹಾಕಿ ನಂತರ ದೇ ನೀವು ಅದು ಹೊಸ್ತಿಲ ಪೂಜೆ ಮಾಡಿ, ಗಣಪತಿ ಪೂಜೆ ಮಾಡಿ, ಹೊಸ್ತಿಲ ಪೂಜೆ ಮಾಡಿ, ತುಳಸಿ ಪೂಜೆ ಮಾಡಿ, ಸೂರ್ಯ ಪೂಜೆ ಮಾಡಿ ನಂತರ ಮನೆ ಒಳಗಡೆ ಬಂದು ದೇವ್ರ ಪೂಜೆಯನ್ನು ಮಾಡಬೇಕು. ಇದು ಪ್ರೊಸೀಜರು.
ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕಡೆ ಅಕ್ಷತೆ ಹಾಕಿ ರೆಡಿ ಮಾಡಿಕೊಂಡು ಆಮೇಲೆ ದೀಪವನ್ನು ಹಚ್ಚಿ ಆಮೇಲೆ ಹೂವಿಟ್ಟು ನೈವೇದ್ಯ ಮಾಡೋದು. ಕೆಲವು ಕೆಲವೊಂದು ಕಮೆಂಟ್ ಹಾಕಿದ್ರಿ, ಮೇಡಮ್ ಮಂಗಳಾರತಿ ಆದಮೇಲೆ ನೈವೇದ್ಯ ಮಾಡ್ತೀವಿ ನಾವು, ಅಥವಾ ಮಂಗಳಾರತಿ ಮುಂಚೆ ಮಾಡಿದ್ರೆ ಒಳ್ಳೆಯದ? ಎರಡೂ ರೀತಿ ಅಂದರೆ ನಿಮ್ಮ ಮನೇಲಿ ಯಾವ ರೀತಿ ಪದ್ಧತಿ ಬಂದಿದೆಯೋ ಆ ರೀತಿ ಮಾಡ್ಕೊಂಡು ಹೋಗ್ಬೋದು, ತೊಂದರೆ ಇಲ್ಲ. ನೈವೇದ್ಯ ಮಾಡೋದು ಸಾಮಾನ್ಯವಾಗಿ ಮಂಗಳಾರತಿಗಿಂತ ಮುಂಚೆನೇ ನೈವೇದ್ಯ ಮಾಡ್ತಾರೆ. ನೈವೇದ್ಯ ಮಾಡಿದ್ಮೇಲೆ ಮಂಗಳಾರತಿ ಮಾಡೋದು ಸಾಮಾನ್ಯವಾಗಿ ನೀವು ದೇವಸ್ಥಾನಗಳಲ್ಲೂ ಕೂಡ ಅಬ್ಸರ್ವ್ ಮಾಡಿವಿ, ನಮ್ಮ ಅಬ್ಸರ್ವ್ ಮಾಡಿ ನೋಡಿ, ಮಂಗಳಾರತಿ ಆದ ಆಗೋಕ್ಕಿಂತ ಮುಂಚೆನೇ ನೈವೇದ್ಯವನ್ನು ಮಾಡಿ ಆಮೇಲೆ ಮಂಗಳಾರತಿ ಮಾಡೋದು. ನಿಮ್ಮ ಮನೆಯಲ್ಲಿ ಪದ್ಧತಿ ಯಾವ ರೀತಿ ಬಂದಿದೆಯೋ ಆ ರೀತಿಯೇ ಮಾಡ್ಕೊಂಡೋಗಿ. ನಾನೀಗ ದೀಪವನ್ನು ಹಚ್ಚುತ್ತಾ ಇದ್ದೀನಿ. ದೀಪ ನಾನು ಡೆಮೋ ತೋರಿಸ್ತಾ ಇದ್ದೀನಿ, ಪದೇ ಪದೇ ಮತ್ತೆ ಕಾಮೆಂಟಲ್ಲಿ ಹಾಕಬೇಡಿ. ತುಂಬ ಜನ ಕಾಮೆಂಟಲ್ಲಿ ಹಾಕ್ಬಿಡ್ತೀರಾ, ಸರಿಯಾಗಿ ಫುಲ್ ವಿಡಿಯೋ ನೋಡೋದಿಲ್ಲ, ಕಾಮೆಂಟಲ್ಲಿ ಇಲ್ದಿದ್ದ ಪ್ರಶ್ನೆನೇ ಕೇಳ್ತೀರಾ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ನಾನು ಹೇಳುವಂತಹ ಆ ಒಂದು ಪದ ಅರ್ಥಗಳನ್ನು ಕೇಳಿಸ್ಕೊಂಡು ಆಮೇಲೆ ನೀವು ನನಗೆ ಕಾಮೆಂಟ್ ಹಾಕಿ. ದಯವಿಟ್ಟು ವಿಡಿಯೋ ಫುಲ್ ನೋಡಿ, ಫುಲ್ ನೋಡಿ ಆಮೇಲೆ ನನಗೆ ಕಾಮೆಂಟ್ ಹಾಕಿ. ತುಂಬ ಜನ ಕಮೆಂಟಿಗೆ ಉತ್ತರ ಕೊಡಲ್ಲ ಅಂತ ಕೇಳ್ತೀರಾ. ತುಂಬ ಬ್ಯುಸಿ ಇರೋದ್ರಿಂದ, ಶ್ರಾವಣ ಮಾಸ ಆಷಾಢ ಮಾಸದಲ್ಲಿ ಬ್ಯುಸಿ ಇರೋದ್ರಿಂದ ಕೊಟ್ಟಿ ಆಗೋದಿಲ್ಲ. ರಾತ್ರಿ ಹನ್ನೆರಡು ಗಂಟೆ ಮೇಲ್ಪಟ್ಟು ನಾನು ಕಮೆಂಟ್ ಹಾಕಲಿಕ್ಕೆ ಕುತ್ಕೊತೀನಿ. ಹನ್ನೆರಡು ಗಂಟೆಯಿಂದ ಒಂದು ಗಂಟೆ ಒಳಗಡೆ ನಾನು ಕಮೆಂಟ್ ಎಲ್ರಿಗೂ ಆಲ್ಮೋಸ್ಟ್ ಆಲ್ಮೋಸ್ಟು ಯಾರ್ಯಾರು ನನ್ನ ಎರಡು ಚಾನಲಲ್ಲೂ ಕೂಡ ಯಾರ್ಯಾರು ಏನೇನು ಕಮೆಂಟ್ ಹಾಕಿದ್ರೆ ಎಲ್ರಿಗೂ ಕೂಡ ಉತ್ತರ ಕೊಟ್ಟಿದ್ದೀನಿ. ದಯವಿಟ್ಟು ತಪ್ಪಾಗಿ ತಿಳಿಬೇಡಿ. ದೀಪ ಪೂಜೆ ಆದಮೇಲೆ ನೋಡಿ ಈ ಥರ ಅಕ್ಷತೆ ಹಾಕಬೇಕು ದೀಪದ ಒಳಗೆ ಮುಂಭಾಗಕ್ಕೆ. ಎರಡು ದೀಪಕ್ಕೂ ಹಾಕಿ ಅಕ್ಷತೆಯನ್ನು ಮುಂಭಾಗಕ್ಕೆ ಹಾಕಿ ನಂತರ ನೀವು ಕೆಂಪು ಹೂವಿಂದನೇ ಪೂಜೆ ಮಾಡಬೇಕು. ಕೆಂಪು ಹೂವನ್ನು ಒಂದು ಕಡೆ ಇಟ್ಟು ಒಂದು ಕಡೆ ಬಿಡಬೇಡಿ. ದೀಪದ ಎರಡೂ ಭಾಗಕ್ಕೂ ನೀವು ಕೆಂಪು ಹೂವನ್ನು ಇಡಬೇಕು. ಇಟ್ಟು ಪೂಜೆ ಮಾಡಿ ನಂತರ ನೀವು ಗಂಧ ಧೂಪ ತೋರಿಸಿ ಮಾಮೂಲಿ ಪ್ರೊಸೀಜರ್ ಏನು ನೀವು ಮನೇಲಿ ಡೈಲಿ ಪೂಜೆ ಮಾಡ್ತೀರಾ ಅದೇ ರೀತಿಯಾಗಿ ಪೂಜೆ ಮಾಡೋದು. ಇನ್ನು ತಲೆ ಸ್ನಾನ ಮಾಡಬೇಕಂತ ಕೇಳ್ತೀರಾ, ದಯವಿಟ್ಟು ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅನ್ನೋರು, ಅಥವಾ ಶುಕ್ರವಾರ ನಾವು ದೀಪ ಪೂಜೆ ಮಾಡ್ತಾ ಇದ್ದೀವಿ ಅನ್ನೋರು, ಶುಕ್ರವಾರ ಇನ್ನೇನು ತಲೆ ಸ್ನಾನ ಮಾಡೇ ಇರ್ತೀರಾ ಅಂಥವ್ರು ಆ ದಿನ ಮತ್ತೆ ಸಂಜೆ ಮಾಡೋರು ತಲೆ ಸ್ನಾನ ಏನು ಮಾಡೋದು ಬೇಕಾಗಿಲ್ಲ. ಹಾಗೆ ಮೈ ಸ್ನಾನ ಮಾಡಿಕೊಂಡು ನೀವು ಪೂಜೆ ಮಾಡ್ಬೋದು. ನೋಡಿ, ಈ ರೀತಿ ಮಂಗಳಾರತಿ ಮಾಡಬೇಕು. ಅದನ್ನು ತೋರಿಸ್ತೀನಿ ನಾನು ವಿಡಿಯೋದಲ್ಲಿ. ಮಂಗಳಾರತಿ ಮಾಡಿ ಆದಮೇಲೆ ನೈವೇದ್ಯ ಮಾಡ್ತೀವಿ ಅಂತ ಹೇಳಿದ್ದೀರಾ, ಅದನ್ನು ನಾನು ವಿಡಿಯೋದಲ್ಲೇ ತೋರಿಸ್ತಾ ಇದ್ದೀನಿ. ಮಂಗಳಾರತಿ ಆದಮೇಲೂ ಕೂಡ ನೈವೇದ್ಯ ಮಾಡೋರು ಇದ್ದೀರಾ, ಅಥವಾ ನೈವೇದ್ಯ ಆದಮೇಲೆ ಮಂಗಳಾರತಿ ಮಾಡೋರು ಇದ್ದೀರಾ. ಆದರೆ ನೈವೇದ್ಯ ಆದಮೇಲೆ ಮಂಗಳಾರತಿ ಮಾಡೋದು ಬಹಳ ಶ್ರೇಷ್ಠ. ನಿಮ್ಮ ಪದ್ಧತಿ ಏನಿದೆಯೋ ಹಾಗೆ ಮಾಡಿ. ನಾನು ತೊಟ್ಟನ್ನು ತೊಟ್ಟಿನ ಭಾಗ ಇದೆ ನೋಡಿ, ಅದನ್ನು ದೇವ್ರ ಕಡೆಗೆ ಮಾಡಿದ್ದೇನೆ. ತುದಿ ಭಾಗವನ್ನು ನನ್ನ ಕಡೆ ಇದೆ. ಆ ತೊಟ್ಟಿನ ಬಾಳೆಹಣ್ಣನ್ನು ಗಮನಿಸಿ ನೀವು. ನೈವೇದ್ಯಕ್ಕೆ ಹಾಲು, ಸಕ್ಕರೆ, ಬೆಲ್ಲ ಏನಾದರೂ ಇಡ್ಬೋದು. ಒಂದು ಲೋಟ ನೀರನ್ನು ಇಡಿ, ಶುದ್ಧ ನೀರನ್ನು ಇಡಿ. ಇಟ್ಟು ನೈವೇದ್ಯ ತೋರಿಸಿ ನೈವೇದ್ಯದ ಹೂವನ್ನು ದೇವ ದೀಪದ ಮುಂಭಾಗಕ್ಕೆ ಇಟ್ಟು ನಂತರ ಅಕ್ಷತೆ ತೊಗೋಬೇಕು. ಅಕ್ಷತೆ ತೊಗೊಂಡು ನಿಮ್ಮ ಮನಸ್ಸಿನಲ್ಲಿ ಏನು ಕೋರಿಕೆ ಇಟ್ಕೊಂಡಿದ್ದೀರೋ ಅದನ್ನು ಅಂದರೆ ಪೂಜೆ ಮಾಡುವಾಗ ಯಾವುದೇ ವಿಘ್ನಗಳು ಬರದ ಹಾಗೆ ನೋಡಿಕೊಂಡು ಈ ಪೂಜೆ ಸಕ್ಸಸ್ ಆಗಲಿ ಅನ್ನೋದನ್ನು ಕೇಳಿಕೊಂಡು ನಂತರ ನೀವು ಸುತ್ತ ಆ ದೀಪದ ಸುತ್ತ ಅಕ್ಷತೆಯನ್ನು ಹಾಕಿ ಪ್ರದಕ್ಷಿಣಾ ನಮಸ್ಕಾರವನ್ನು ಹಾಕಿ ನಮಸ್ಕಾರ ಮಾಡಿ ನಂತರ ನೀವು ನಿಮ್ಮ ದಿನನಿತ್ಯದ ಕೆಲಸವನ್ನು ಮಾಡ್ಕೋಬಹುದು. ಮತ್ತು ತುಂಬ ಜನ ಕೇಳಿರೋದೇನು ಅಂದರೆ, ಪ್ರತಿದಿನ ಮಾಡ್ಬೋದಾ? ದಯವಿಟ್ಟು ಬೇಡ. ಶುಕ್ರವಾರ ಶನಿವಾರ, ಆ ಶುಕ್ರವಾರ ಆಷಾಢ ಇರ್ಬೋದು, ಶ್ರಾವಣ ಇರ್ಬೋದು, ಶುಕ್ರವಾರ ಮತ್ತು ಶನಿವಾರ ಮಾಡ್ಬೋದು. ಎರಡು ದಿನದಲ್ಲಿ ಯಾವ್ದಾದ್ರು ಒಂದು ದಿನನಾದ್ರೂ ಮಾಡ್ಕೊಳ್ಳಿ, ನಿಮ್ಮ ಅನುಕೂಲ. ಗಣಪತಿ ಪೂಜೆ ಫಸ್ಟ್ ಆಗಬೇಕು. ದೀಪ ಪೂಜೆ, ಆ ದೀಪ ಹಚ್ಚಿದ ಮೇಲೆ ಗಣಪತಿ ಪೂಜೆ, ಮನೆದೇವರ ಪೂಜೆ ಸಂಕಲ್ಪ ಮಾಡಿಕೊಂಡು ನಂತರ ನೀವು ಶುರು ಮಾಡ್ಕೋಬೇಕು. ಪ್ರತಿದಿನ ಪ್ರತಿ ಸಾರಿನೂ ಕೂಡ ನಾನು ಪೂಜೆ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಕೊಲೀಗ್ಸ್ಗೆ ಆದಷ್ಟು ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಪುಟ್ಟದಾಗಿ ಲೈಕ್ ಮಾಡಿ. ಕಮೆಂಟಿಗೆ ನಾನು ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ, ತುಂಬ ಕಮೆಂಟ್ ಇರೋದ್ರಿಂದ ಆದಷ್ಟು ಉತ್ತರ ಕೊಡೋಕ್ಕಾಗ್ತಾ ಇಲ್ಲ. ಇನ್ಮೇಲೆ ಎಲ್ಲರ ಕಮೆಂಟ್ಗೂ ಕೂಡ ನಾನು ಉತ್ತರವನ್ನು ಕೊಡ್ತೀನಿ.